ಅಗಲಿದ ಹಿರಿಯ ಸಾಹಿತಿ ಡಾಕ್ಟರ್ ಎಸ್.ಎಲ್. ಭೈರಪ್ಪನವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ಮೂಡಿಗೆರೆ ವತಿಯಿಂದ ನುಡಿ ನಮನ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು. ಕನ್ನಡದ ಕಟ್ಟಾಳು ಹಿರಿಯ ಸಾಹಿತಿಗಳಾದ ಎಸ್.ಎಲ್. ಭೈರಪ್ಪನವರ ಅಗಲಿಕೆಯ ನಿಮಿತ್ತ ದಿನಾಂಕ 25 ಗುರುವಾರದಂದು ಮೂಡಿಗೆರೆಯ ಪ್ರವಾಸಿ ಮಂದಿರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಹಾಗೂ ಹೋಬಳಿ ಘಟಕಗಳು ಹಾಗೂ ಮಹಿಳಾ ಘಟಕ, ಯುವ ಘಟಕ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳು ಡಾಕ್ಟರ್ ಎಸ್.ಎಲ್. ಭೈರಪ್ಪನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿ ಮೌನಾಚರಣೆ ಮೂಲಕ ಸಂತಾಪ ಸೂಚಿಸಿ ನಂತರ ಅವರ ಕೃತಿಗಳ ಮಹತ್ವಗಳು ಹಾಗೂ ಬರಹಗಳ ವಿಧಿವಿಧಾನಗಳು ಹಾಗೂ ಅವರ ಸಾಹಿತ್ಯ ಆಸಕ್ತಿಯನ್ನ ಹಾಗೂ ಅವರ ಜೀವನ ಶೈಲಿಯನ್ನ ನೆನೆಯುತ್ತಾ ನುಡಿ ನಮನಗಳನ್ನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕಿನ ಹಿರಿಯ ಸಾಹಿತಿಗಳಾದಂತಹ ಹಳೆಕೋಟೆ ರಮೇಶ್ ರವರು ಕೂಡ ಭಾಗಿಯಾಗಿ ಹಿರಿಯ ಸಾಹಿತಿಗಳ ಅಗಲಿಕೆಯ ಸಂತಾಪವನ್ನು ಸೂಚಿಸಿದರು. ನಂತರ ತಾಲೂಕಿನ ಲಯನ್ಸ್ ವೃತ್ತದಲ್ಲಿ ಮೇಣದ ಬತ್ತಿಗಳನ್ನು ಹಿಡಿದು ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಪ್ರಕಾಶ್ ಬುತ್ತಿ, ಮೂಡಿಗೆರೆ.